ನೀವು ರಿಪೋರ್ಟಿಂಗ್ ಅನ್ನ ಕಂಟಿನ್ಯೂ ಮಾಡಿ, ನಿಮ್ಮಿಂದ ಮತ್ತಷ್ಟು ಇನ್ಫಾರ್ಮೇಶನ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. Thank you so much. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ನೋಡಿ, ಇವತ್ತು ಒಂದು ಕಡೆ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. U A P A section ಹದಿನಾರು ಮತ್ತು ಹದಿನೆಂಟರ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಒಂದು ಕಡೆ. ಆದ್ರೆ ಮತ್ತೊಂದು ಕಡೆ ನಿನ್ನೆ ಒಂದು ದೊಡ್ಡ ಮಟ್ಟದ ವಿಧ್ವಂಸಕ ಕೃತ್ಯಕ್ಕೆ ಬ್ರೇಕ್ ಹಾಕುವಂತ ಕೆಲಸವನ್ನ ಪೊಲೀಸರು, ಅದೇ ರೀತಿಯಾಗಿ ಎ ಟಿ ಎಸ್ ತಂಡ ಅದನ್ನ ಕಾರ್ಯಚಟುವಟಿಕೆಯನ್ನ ಮಾಡಿ ತಡೆ ಹಿಡಿಯುವಂತ ಕೆಲಸವನ್ನ ಕೂಡ ಮಾಡಿತ್ತು. ಮತ್ತೊಂದು ವಿಚಾರ, ಹದಿನಾಲ್ಕು ವರ್ಷಗಳ ಬಳಿಕ ಈಗ ಬ್ಲಾಸ್ಟ್ ಆಗಿರೋದು. ಇದರ ನಡುವೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ದೆಹಲಿಯಲ್ಲಿ ಬ್ಲಾಸ್ಟ್ ಆಗಿದ್ದು ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಇವತ್ತು ತುರ್ತು ಸಭೆಯನ್ನ ಕೂಡ ಕರೆಯಲಾಗಿದೆ. ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯನ್ನ ಕರೆದಂತಹ ಕೇಂದ್ರ ಗೃಹ ಸಚಿವರಾಗಿರುವ ಅಮಿತ್ ಶಾ ಅವರು ದೆಹಲಿಯಲ್ಲಿ ಇವತ್ತು ಹನ್ನೊಂದು ಗಂಟೆಗೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಮಿತ್ ಶಾ ಅವರು ಮೀಟಿಂಗ್ ಅನ್ನ ಮಾಡ್ತಾರೆ. ಸಭೆಯಲ್ಲಿ ಅನೇಕ ಜನ ಮುಖ್ಯಸ್ಥರು, ಗುಪ್ತಚರ ಇಲಾಖೆಯ ಮುಖ್ಯಸ್ಥರು ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಇನ್ನು ದೆಹಲಿ ಪೊಲೀಸ್ ಗೃಹ ಸಚಿವಾಲಯದ ಹಿರಿಯ ಅಧಿಕಾರಿಗಳು ಕೂಡ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಅಷ್ಟಲ್ಲದೆ ಜಮ್ಮು ಕಾಶ್ಮೀರದ ಡಿಜಿಪಿಗಳು ಕೂಡ ವರ್ಚುವಲ್ ಆಗಿ ಈ ಮೀಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ ಅನ್ನೋದು ಸಿಕ್ಕಿರುವಂತ ಮಾಹಿತಿ. ಮತ್ತೊಂದು ಅಪ್ಡೇಟ್ ಬ್ರೇಕಿಂಗ್ ಬರ್ತಾ ಇದೆ. Doctor Umar Nabi laptop, mobile ಅನ್ನ ಜಪ್ತಿ ಮಾಡಲಾಗಿದೆ. ಜಮ್ಮು ಕಾಶ್ಮೀರ ಪೊಲೀಸರು ಜಪ್ತಿ ಮಾಡಿಕೊಂಡಿದ್ದಾರೆ. ದಕ್ಷಿಣ ಕಾಶ್ಮೀರದ ಪುಲ್ವಾಮಾದಲ್ಲಿರುವಂತಹ ಉಮರ್ ನಬಿ ಮನೆ, ಮೊಬೈಲ್, ಲ್ಯಾಪ್ಟಾಪ್ ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ನಡೆಸೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇದರ ಬಗ್ಗೆ ಕೂಡ ಇವತ್ತು ನಡೆಯುವಂತ ಹನ್ನೊಂದು ಗಂಟೆ ಮೀಟಿಂಗ್ ನಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಪುಲ್ವಾಮಾ ದಾಳಿಗೆ ಆಪರೇಷನ್ ಸಿಂಧೂರ ಮಾಡಿ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಿದ್ದು ಭಾರತ, ಕೇಂದ್ರ ಸರ್ಕಾರ. ಇದಕ್ಕೆ ಪ್ರತೀಕಾರವಾಗಿ ಇದೆಲ್ಲವೂ ಕೂಡ ನಡೀತಾ ಗೊತ್ತಿಲ್ಲ, ಆದ್ರೆ ತನಿಖೆಯಿಂದ ಮಾತ್ರ ಗೊತ್ತಾಗಬೇಕು. ಪ್ರಮುಖವಾಗಿ ನಿನ್ನೆ ನೋಡಿ ಒಂದಷ್ಟು ವಿಚಾರಗಳು ನೀವು ಗಮನಿಸಬೇಕು. ಸ್ಲೋ ಮೂವಿಂಗ್ ಟ್ರಾಫಿಕ್ ಇರುತ್ತೆ ಸಂಜೆ, ರೆಡ್ ಸಿಗ್ನಲ್ ಬೀಳುತ್ತೆ ಆರು ಗಂಟೆ ಐವತ್ತೆರಡು ನಿಮಿಷ. ಆ ಸಿಗ್ನಲ್ ಬೀಳ್ತಾ ಇದ್ದಂತೆನೆ I twenty car ಕೂಡ ನಿಲ್ಲುತ್ತೆ, ಬ್ಲಾಸ್ಟ್ ಆಗುತ್ತೆ. ಆರಂಭದಲ್ಲಿ ಇದೇನೋ ಶಾರ್ಟ್ ಸರ್ಕ್ಯೂಟ್ ಇಂದ ಆಗಿದ್ಯೋ ಅಥವಾ ಸಿ ಎನ್ ಜಿ ಇಂದ ಆಗಿದ್ಯೋ ಅನ್ನೋದ್ರ ಬಗ್ಗೆ ಒಂದಷ್ಟು ಅನುಮಾನಗಳಿತ್ತು. ಆದ್ರೆ ಬ್ಲಾಸ್ಟ್ ಸ್ಫೋಟದ ತೀವ್ರತೆಯನ್ನ ಗಮನಿಸಿ ಇದು ಶಾರ್ಟ್ ಸರ್ಕ್ಯೂಟ್ ಆಗಿಲ್ಲ ಅಥವಾ ಸಿ ಎನ್ ಜಿ ಇಂದ ಆಗಿರೋದಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿಕೊಳ್ತಾರೆ. ಇದು ಸ್ಟಿಕ್ಕಿ ಬಾಂಬ್ ನ ಮೂಲಕ ಆಗಿರಬಹುದು ಅನ್ನೋದ್ರ ಬಗ್ಗೆ ಕೂಡ ಅನುಮಾನಗಳಿದೆ. ಅಥವಾ ಕಾರಿನಲ್ಲಿ ಸ್ಫೋಟಕ ವಸ್ತುಗಳನ್ನ ಇಟ್ಟುಕೊಂಡು ಬಂದು ಇಲ್ಲಿ ಬ್ಲಾಸ್ಟ್ ಮಾಡಿರಬಹುದು ಅನ್ನುವ ಅನುಮಾನವೂ ಕೂಡ ಇದೆ. ಅಥವಾ ಬೇರೆ ಕಡೆಗೆ ಶಿಫ್ಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ರ, ಅಥವಾ ಈ ಸಂದರ್ಭದಲ್ಲಿ ಈ ಬ್ಲಾಸ್ಟ್ ಆಗಿದ್ಯಾ ಅನ್ನೋದು ಕೂಡ ಅನುಮಾನಗಳು ಕಾಡ್ತಾ ಇದೆ. ಅಷ್ಟೇ ಅಲ್ಲ, I twenty ಕಾರ್ನಲ್ಲಿ ಇದ್ದದ್ದು ಮೂರು ಜನ. ಆ ಮೂರು ಜನರ ಪೈಕಿ ಯಾರು ಡ್ರೈವಿಂಗ್ ಅನ್ನ ಮಾಡ್ತಾ ಇದ್ದ, ಆತ ಮಾಸ್ಕ್ ಅನ್ನ ಹಾಕಿಕೊಂಡಿದ್ದ ಅನ್ನೋದು ಕೂಡ ಈಗ ಪ್ರಾಥಮಿಕ ಹಂತದ ತನಿಖೆಯ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಿರುವಂತಹ ಮಾಹಿತಿ.
ಮಾಸ್ಕ್ ಅನ್ನ ಹಾಕಿಕೊಂಡಿದ್ದ. ಮೂವರು I twenty ಕಾರಲ್ಲಿದ್ರು. ಇವರೆಲ್ಲ ಎಲ್ಲಿಯವರು, ಇವರ ಹಿನ್ನೆಲೆ ಏನು, ಎಲ್ಲಿಂದ ಬಂದಿದ್ರು, ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತ ತನಿಖೆ ಆಗುತ್ತೆ. ವೀಕ್ಷಕರೇ, ಒಂದು ವಿಚಾರವನ್ನ ಹೇಳ್ತೀನಿ ನೋಡಿ, ನಿಮ್ಮ ಕಾರನ್ನ ನೀವು ಮಾರಾಟವನ್ನ ಮಾಡ್ಬೇಕಾದ್ರೆ ಒಂದಲ್ಲ ಹತ್ತು ಸಲ ಯೋಚನೆ ಮಾಡಬೇಕು ಅನ್ನೋದು ಇದೇ ಕಾರಣಕ್ಕೋಸ್ಕರ. ಕಾರಣ, ಈ ಕಾರ್ ಬ್ಲಾಸ್ಟ್ ಆಯ್ತಲ್ಲ I twenty car, ಇದರ ಮೂಲ ಮಾಲೀಕ ಪುಲ್ವಾಮಾ ಮೂಲದವನು, ಆತ ದೇವೇಂದ್ರನವನ್ಗೆ ಮಾರಾಟ ಮಾಡಿದ್ದ. ಆ ಇಬ್ಬರು ಕೂಡ ಅರೆಸ್ಟ್ ಆಗಿದ್ದಾರೆ ಇವತ್ತು. ಇಬ್ಬರನ್ನು ಕೂಡ ಪೊಲೀಸರು ತಕ್ಷಣಕ್ಕೆ ಅರೆಸ್ಟ್ ಮಾಡಿ ಅವರಿಂದ ಹೆಚ್ಚಿನ ವಿಚಾರಣೆಗೊಳಪಡಿಸಿದ್ದಾರೆ. ಏನ್ ಲಿಂಕ್ ಅನ್ನೋದು ಮತ್ತೊಂದು ಕಡೆ ನಿಮ್ಗೆ ಆಗ್ಲೇ ಹೇಳ್ತಾ ಇದೆ. ಈ ಸ್ಫೋಟಕ ವಸ್ತುಗಳನ್ನ ನಿನ್ನೆ ಹತ್ರ ಹತ್ರ ಮೂರು ಸಾವಿರ ಕೆಜಿಯಷ್ಟು ಸೀಸ್ ಮಾಡಿದ್ರಲ್ಲ, ಇದು ಪತ್ತೆ ಹಚ್ಚಿದ್ದೆ ಒಂದು ರೋಚಕ. ಎಲ್ಲೋ ಒಂದ್ ಕಡೆ ಒಂದು ಪೋಸ್ಟರ್ನ ಅಂಟಿಸಿ ಜೈಷೆ ಮೊಹಮ್ಮದ್ಗೆ ಸಂಘಟನೆಗೆ ಸಂಬಂಧ, ಭಯೋತ್ಪಾದಕ ಸಂಘಟನೆಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಪೊಲೀಸರಿಗೆ ಕೊಡೋದಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಕೂಡ ಇನ್ಫಾರ್ಮೇಶನ್ ನ ಲೀಕ್ ಮಾಡಬೇಡಿ, ಪೊಲೀಸರಿಗೆ ಭಯ ಪಡಬೇಡಿ, ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ಹೇಳಿ ಪೋಸ್ಟರ್ಗಳನ್ನ ಅಂಟಿಸ್ಕೊಂಡು ಬರ್ತಾ ಇರ್ತಾನೆ. ಯಾರು? ಒಬ್ಬ ಡಾಕ್ಟರ್ ಪೋಸ್ಟರ್ಗಳನ್ನ ಅಂಟಿಸ್ಕೊಂಡು ಬರ್ತಾ ಇರ್ತಾನೆ. ಆ ಪೋಸ್ಟರ್ ಅನ್ನ ಗಮನಿಸಿದ ಬಳಿಕ ಜಮ್ಮು ಕಾಶ್ಮೀರ ಪೊಲೀಸರು ಆಕ್ಟಿವ್ ಆಗ್ತಾರೆ. ಯಾರು ಅದನ್ನ ಅಂಟಿಸಿದ್ದು ಅಂತೇಳಿ ಆತನನ್ನ ಸಿಸಿಟಿವಿ ದೃಶ್ಯಾವಳಿಯನ್ನ ಆಧರಿಸಿ ಆತನನ್ನ ಲಾಕ್ ಮಾಡ್ತಾರೆ. ಆತ ನೀಡಿದಂತ ಮಾಹಿತಿ ಆಧಾರದಲ್ಲಿ ಅಹಮದಾಬಾದ್, ಗುಜರಾತ್ ಅಲ್ಲಿ ಎಲ್ಲೋ ಒಂದ್ ಕಡೆ ಸ್ಫೋಟಕ ವಸ್ತುಗಳನ್ನ ಇಟ್ಕೊಂಡಿದ್ದಾರೆ, ಫರೀದಾಬಾದ್ ನಲ್ಲಿ ಸ್ಫೋಟಕ ವಸ್ತುಗಳನ್ನ ಇಟ್ಟುಕೊಂಡಿದ್ದಾರೆ ಅಂತ ಹೇಳಿದಾಗ ಡಾಕ್ಟರ್ ಡಾಕ್ಟರ್ನ ಮನೆಯಲ್ಲಿ ಡಾಕ್ಟರ್ಗಳು ಏನಿದ್ರು, ನಿನ್ನೆ ಐದಾರು ಜನ ಡಾಕ್ಟರ್ಗಳನ್ನ ಅರೆಸ್ಟ್ ಆದ್ರು, ಅವರ ಮನೆಯಲ್ಲಿ ಸ್ಫೋಟಕ ವಸ್ತುಗಳು ಪತ್ತೆ ಆಗುತ್ತೆ. ಮತ್ತೊಬ್ಬ ಡಾಕ್ಟರ್ ಮನೆಯಲ್ಲಿ ಎ ಕೆ ಫಾರ್ಟಿ ಸೆವೆನ್ ಕೂಡ ಸಿಕ್ತು. ನಮ್ಮೊಂದಿಗೆ ಇಬ್ಬರು ಅತಿಥಿಗಳಿದ್ದಾರೆ. ಒಂದು ಕಡೆ ಗಿರೀಶ್ ಲಿಂಗಣ್ಣ ಅವರಿದ್ದಾರೆ, ಡಿಫೆನ್ಸ್ ಬಗ್ಗೆ ತುಂಬಾ ಅನುಭವ ಇರುವಂತವ್ರು, ಅವರನ್ನ ಮಾತಾಡ್ತೀನಿ. ಮತ್ತೊಂದು ಕಡೆ ಎಸ್ ಕೆ ಉಮೇಶ್ ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಚಿನ್ನಸ್ವಾಮಿ ಬಾಂಬ್ ಬ್ಲಾಸ್ಟ್ ಆದಾಗ ಬೆಂಗಳೂರಿನಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಂಥವ್ರು, ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲಿ ಇದ್ದಂಥವ್ರು. ಚರ್ಚ್ ಸ್ಟ್ರೀಟ್ ಅಲ್ಲಿ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ಇದ್ದಂಥವ್ರು. ಮಲ್ಲೇಶ್ವರಂ ಬಿಜೆಪಿ ಆಫೀಸ್ ನ ಮುಂಭಾಗದಲ್ಲಿ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲೂ ಕೂಡ ಇವರು ಆ ಒಂದು ತಂಡದಲ್ಲಿ ಒಂದು ರೀತಿಯಲ್ಲಿ ಕೆಲಸವನ್ನ ಮಾಡಿದಂಥವ್ರು. ಹಾಗಾಗಿ ಇಬ್ರು ಕೂಡ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೂ ಕೂಡ ಎಸ್ ಕೆ ಉಮೇಶ್ ಅವರು ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ನಾನು ಈಗ ಎಸ್ ಕೆ ಉಮೇಶ್ ಅವರ ಹತ್ರ ಮೊದಲನೇ ಪ್ರಶ್ನೆ ಕೇಳ್ತೀನಿ ಸರ್. ಈಗ U A P A section ಅಡಿಯಲ್ಲಿ ಸಿಕ್ಸ್ಟೀನ್ ಮತ್ತು ಏಯ್ಟೀನ್ ಸೆಕ್ಷನ್ಗಳನ್ನ ಹಾಕಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಒಂದು ಬ್ಲಾಸ್ಟ್ ಆದಾಗ ಅದು ಬ್ಲಾಸ್ಟ್ ಆಗಿದ್ಯೋ ಅಥವಾ ಬ್ಲಾಸ್ಟಾ ಅಥವಾ ಬೇರೆ ಏನಾರ ಕಾರಣ ಇದೆಯಾ ಅನ್ನೋದು ಪ್ರಾಥಮಿಕ ಹಂತದಲ್ಲಿ ಗೊತ್ತಾಗುತ್ತೆ. ಪೊಲೀಸರು ಅಥವಾ ತನಿಖಾ ತಂಡ ಅಥವಾ N S G team, N I A team ಯಾರೇ ಒಬ್ರು ಸ್ಪಾಟ್ಗೆ ಹೋದಾಗ ಮೊದಲು ಮಾಡೋದೇನು
ಈಗ ನೋಡಿ, ಪೋಸ್ಟ್ ಬ್ಲಾಸ್ಟ್ ಇನ್ವೆಸ್ಟಿಗೇಷನ್ ಅಂತ ಅಂದ್ಬಿಟ್ಟು ಅಂತ ಭಾಳ ಅತ್ಯಂತ ಅದ್ಭುತವಾದಂಥ ಟ್ರೈನಿಂಗ್ ಅಮೇರಿಕಾದವರು. ನಾವು ನಮ್ಮ ನಾವು ಹೋಗಿದ್ವಿ, ನಾನು ಟ್ರೈನಿಂಗ್ ಹೋಗಿದ್ದೆ ಅಲ್ಲಿಗೆ. ನಾರ್ತ್ ಕರೋಲಿನಾದಲ್ಲಿ ಪೋಸ್ಟ್ ಬ್ಲಾಸ್ಟ್ ಇನ್ವೆಸ್ಟಿಗೇಷನ್ ಅಂತ ಅನ್ನುವಂಥದ್ದನ್ನೇ ಕೊಡ್ತಾರೆ. ಇಡೀ ಪ್ರಪಂಚದ ಎಲ್ಲ ದೇಶಗಳ ದೇಶಗಳ ಜನರನ್ನ ಕರೆದು ಅಲ್ಲಿ ಪೊಲೀಸ್ ಆಫೀಸರ್ಗಳನ್ನ ಪೋ ಬ್ಲಾಸ್ಟ್ ಆದಮೇಲೆ ಹೇಗೆ ನಾವು ತನಿಖೆ ಮಾಡಬೇಕು, ಅದು ಎಷ್ಟು ಇಂಪಾರ್ಟೆಂಟ್ ಎವಿಡೆನ್ಸಸ್ಗಳಾಗಿರ್ತವೆ, ಅದನ್ನು ಯಾವ ರೀತಿ ಕಲೆಕ್ಟ್ ಮಾಡಬೇಕು, ಕಲೆಕ್ಟ್ ಮಾಡಿ ಸೀಸ್ ಹೇಗೆ ಮಾಡಬೇಕು ಮತ್ತು ನ್ಯಾಯಾಲಯಕ್ಕೆ ಅದನ್ನು ಹೇಗೆ ಸಾಗಿಸಬೇಕು ಅನ್ನುವಂಥದ್ದನ್ನ ಭಾಳ ತುಂಬ ಚೆನ್ನಾಗಿ ಅಲ್ಲಿ ಟ್ರೈನಿಂಗ್ನ ನಮಗೆ ಕೊಡ್ತಾರೆ. ಅದೇ ರೀತಿ ಈಗ ಏನಾಗಿರ್ತದಲ್ಲ, ಪೋಸ್ಟ್ ಬ್ಲಾಸ್ಟ್, ಈಗ ಬ್ಲಾಸ್ಟ್ ಆಗಿದೆ, ಈಗ ಪೋಸ್ಟ್ ಬ್ಲಾಸ್ಟ್ ಆಯಿತು, ಆದ ತಕ್ಷಣವೇ ಯಾರೇ ಪೊಲೀಸ್ ಅಧಿಕಾರಿಗಳು ಅಲ್ಲಿಗೆ ಹೋದವರು ಆ ಏರಿಯಾ ಏನಿದೆಯಲ್ಲ ಅದನ್ನು ಅತ್ಯಂತ ಬೇಗ ಭಾಳ ಜಾಗರೂಕತೆಯಿಂದ ಆ ಜಾಗನ ನಾವು ಭಾಳ ಸೆಕ್ಯೂರ್ ಮಾಡಬೇಕು. ಒಂದೇ ಒಂದು ಸಣ್ಣ ಇನ್ಫಾರ್ಮೇಷನು ಸಹ, ಒಂದು ಸಣ್ಣ ವಸ್ತುನೂ ಸಹ ಕದಲೋದಕ್ಕೆ ಬಿಡಬಾರ್ದು, ಮತ್ತು ಯಾರೇ ಬಂದು ಮುಟ್ಟೋದಕ್ಕೆ ಬಿಡಬಾರ್ದು. ಯಾಕೆಂದರೆ ಅಲ್ಲಿ ಹಲವಾರು ವಸ್ತುಗಳು ಡಿ ಎನ್ ಎ ಪ್ರೊಸೆಸ್ ಆಗ್ತಕ್ಕಂಥ ಕಾರ್ಯಕ್ರಮಗಳಿರ್ತವೆ. ಆ ಕಾರಣಕ್ಕೆ ಯಾರು ನುರಿತ ಇರ್ತಾರೋ ಪೋಸ್ಟ್ ಬ್ಲಾಸ್ಟ್ ಇನ್ವೆಸ್ಟಿಗೇಷನಲ್ಲಿ ವಸ್ತು ಸಂಗ್ರಹಣೆ ಮಾಡ್ತಾರೋ ಮತ್ತು ಭಾಳ ಚೆನ್ನಾಗಿ ವಸ್ತು ಸಂಗ್ರಹಣೆಗಳನ್ನ ಮಾಡಿ ಏನೇನು ಆ ಜಾಗದಲ್ಲಿ ಪ್ರತಿಯೊಂದು ಮಿಲಿಮೀಟರ್ ಜಾಗವನ್ನು ಹುಡುಕಿ ಅಲ್ಲಿ ಸಿಗ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ಅದೇ ಜಾಗ, the the entire thing is the the scene of occurrence is a temple for investigation officer. ಅದೇ ಗರ್ಭಗುಡಿ, ಅಲ್ಲೇ ಕೂತ್ಕೊಂಡು ಅಲ್ಲಿಂದನೇ ನಾವು ಆರೋಪಿತರ ಹತ್ರ ನೇರಕ್ಕೆ ಹೋಗೋಕ್ಕೆ ಸಾಧ್ಯ ಆಗ್ತದೆ, ಬೇರೆ ಎಲ್ಲಿಂದನೂ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಆ ಆ ಜಾಗನ ಭಾಳ ಅತ್ಯಂತ ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಕಾಪಾಡಿ ಅಲ್ಲಿ ಸಿಗ್ತಕ್ಕಂಥ ಎಲ್ಲ ಮೆಟೀರಿಯಲ್ಗಳನ್ನೆಲ್ಲನೂ ಭಾಳ ಅದ್ಭುತವಾಗಿ ಯಾವುದೇ ಥರವಾದಂಥ ಡಿ ಎನ್ ಎ ಮಿಕ್ಸ್ ಆಗಬಾರ್ದು.
ಸರ್? ಆರಂಭದಲ್ಲಿ ಒಂದು ಒಂದು ಒಂದಷ್ಟು ಡೌಟ್.